ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ನಗರಸಭೆ ಪೌರಾಯುಕ್ತ ಜಿ.ಎನ್. ಚಲಪತಿರವರ ಬೆಂಬಲಕ್ಕೆ ನಿಂತ ವಿವಿಧ ಸಂಘಟನೆಗಳ ಮುಖಂಡರು ಮತ್ತು ಪದಾಧಿಕಾರಿಗಳು.
ಜೈ ಭೀಮ್! ಜೈ ಭೀಮ್! ದಕ್ಷ ಅಧಿಕಾರಿ ಚಲಪತಿ ಅವರಿಗೆ! ದಕ್ಷ ಅಧಿಕಾರಿ ಚಲಪತಿ ಅವರಿಗೆ! ಚಲಪತಿ ಅವರಿಗೆ! ಪೌರಾಯುಕ್ತ ಚಲಪತಿ ಅವರಿಗೆ! ಚಲಪತಿ ಅವರಿಗೆ! ದಕ್ಷ ಅಧಿಕಾರಿ ಜಿ.ಎನ್. ಚಲಪತಿ ಅವರಿಗೆ! ಪೌರಾಯುಕ್ತ ಚಲಪತಿ ಅವರಿಗೆ!
ಚಿಂತಾಮಣಿ ನಗರದಲ್ಲಿ ನಡೆದಂತಹ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಚಿಂತಾಮಣಿ ನಗರಸಭೆಯ ಪೌರಾಯುಕ್ತ ಜಿ.ಎನ್. ಚಲಪತಿರವರು ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದಾರೆ ಎಂದು ಆಗ್ರಹಿಸಿ ಕೆಲ ಸಂಘಟನೆಗಳು ಪ್ರತಿಭಟನೆ ನಡೆಸಿ ಪೌರಾಯುಕ್ತರನ್ನು ಅಮಾನತು ಮಾಡುವಂತೆ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದ ಬೆನ್ನಲ್ಲೇ ನಗರದ ಇತರೆ ಸಂಘಟನೆಗಳು ನಗರಸಭೆಯ ಪೌರಾಯುಕ್ತರ ಬೆಂಬಲಕ್ಕೆ ನಿಂತಿವೆ. ಚಿಂತಾಮಣಿ ನಗರದ ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿ, ಮಾನವ ಹಕ್ಕುಗಳ ಹಿತರಕ್ಷಣಾ ಸಮಿತಿ, ಛಲವಾದಿ ಮಹಾಸಭಾ, ಟಿಪ್ಪು ಸೆಕ್ಯುಲರ್ ಸೇನೆ, ಚಿಂತಾಮಣಿ ನಾಗರಿಕರ ಒಕ್ಕೂಟ ಸೇರಿದಂತೆ ಹಲವು ಸಂಘಟನೆಗಳು ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಜಮಾವಣೆಯಾಗಿ ಪೌರಾಯುಕ್ತರ ಮೇಲೆ ಮಾಡಿರುವ ಅಪವಾದ ಸತ್ಯಕ್ಕೆ ದೂರವಾದದ್ದು, ಅವರನ್ನು ಅಮಾನತು ಮಾಡದೆ ಚಿಂತಾಮಣಿ ನಗರದ ಪೌರಾಯುಕ್ತರಾಗಿ ಮುಂದುವರಿಸುವಂತೆ ಕೋರಿ ತಹಶೀಲ್ದಾರ್ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿ ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು ಮನವಿ ಪತ್ರಗಳನ್ನು ಸಲ್ಲಿಸುವ ಮೂಲಕ ನಗರಸಭೆಯ ಪೌರಾಯುಕ್ತರ ಬೆಂಬಲಕ್ಕೆ ನಿಂತಿವೆ. ಈ ಸಂದರ್ಭದಲ್ಲಿ ಮಾತನಾಡಿದ ವಿವಿಧ ಸಂಘಟನೆಗಳ ಮುಖಂಡರುಗಳು, ನಗರಸಭೆಯ ಪೌರಾಯುಕ್ತ ಜಿ.ಎನ್. ಚಲಪತಿರವರು ಸರ್ಕಾರದ ಆದೇಶದಂತೆ ಸಂವಿಧಾನ ಜಾಗೃತಿ ರಥವನ್ನು ನಗರದೊಳಕ್ಕೆ ಬರಮಾಡಿಕೊಂಡು ಸಂವಿಧಾನದ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಅಂಬೇಡ್ಕರ್ಗೆ ಯಾವುದೇ ರೀತಿಯ ಅಪಮಾನ ಅಥವಾ ಸಂವಿಧಾನಕ್ಕೆ ಯಾವುದೇ ರೀತಿಯ ಅವಮಾನ ಸಹ ಮಾಡಿರುವುದಿಲ್ಲ. ರಾಜಕೀಯ ವಿರೋಧಿಗಳು ಅವರ ವಿರುದ್ಧ ಪಿತೂರಿ ನಡೆಸಿ ಪ್ರತಿಭಟನೆ ನಡೆಸಿ ಮನವಿ ಪತ್ರವನ್ನು ಸಲ್ಲಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಇನ್ನು ಪೌರಾಯುಕ್ತರನ್ನು ನಗರಸಭೆಯಲ್ಲಿ ಮುಂದುವರಿಸಿ ನಗರದ ಅಭಿವೃದ್ಧಿಗೆ ಅನುಕೂಲ ಮಾಡಿಕೊಡಬೇಕೆಂದು ಕೋರಿ ತಹಶೀಲ್ದಾರ್ಗೆ ಮನವಿಯಲ್ಲಿ ಕೋರಿದ್ದು, ಒಂದು ವೇಳೆ ಪೌರಾಯುಕ್ತರ ವಿರುದ್ಧ ಕ್ರಮ ತೆಗೆದುಕೊಂಡ ಪಕ್ಷದಲ್ಲಿ ಜಿಲ್ಲೆಯಲ್ಲಿ ಅನಿರ್ದಿಷ್ಟಾವಧಿ ಕಾಲ ಹೋರಾಟವನ್ನು ಮಾಡಲಾಗುವುದೆಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಸಹ ನೀಡಿದರು. ಇನ್ನು ಪ್ರತಿಭಟನಾ ನಿರತ ವಿವಿಧ ಸಂಘಟನೆಗಳ ನೀಡಿದ ಮನವಿಗಳನ್ನು ಸ್ವೀಕರಿಸಿದ ತಹಶೀಲ್ದಾರ್ ಸುದರ್ಶನ್ ಯಾದವ್ರವರು ಮನವಿಗಳನ್ನು ಜಿಲ್ಲಾಧಿಕಾರಿಗಳು ಸೇರಿದಂತೆ ಸಂಬಂಧಪಟ್ಟವರಿಗೆ ತಲುಪಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳಾದ ಬೀಡಾ ಶ್ರೀನಿವಾಸ್, ಉಮೇಶ್, ಇಮ್ತಿಯಾಜ್ ಪಾಷಾ, ರೆಡ್ಡಪ್ಪ, ರಸೂಲ್ ಖಾನ್, ಕೆಎಲ್ಎನ್ ನಾಗರಾಜ್, ಚಿನ್ನಸಂದ್ರ ನಾರಾಯಣಸ್ವಾಮಿ, ಸಿದ್ದೇಪಲ್ಲಿ ಶಂಕರ್, ಮಾಡಿಕೆರೆ ಮಣಿಕಂಠ, ರವಿಕುಮಾರ್, ಮಾಳಪಲ್ಲಿ ಅಪ್ಪು, ಗೋವಿಂದ, ಕೀರ್ತನ್, Vijay, Ganesh, Krishnappa, Ashok, Rohil, Shankar, Kallahalli Venkatesh, Mittahalli Kondappa, Muniyanji, Muniswamy, Manjunath, CK Chand Pasha, Harish, Mohiuddin Pasha, Adgere Babu, Nayaz Pasha, Krishnamurthy, Navneet, Praveen, Srinivas, Mahendra Prasad, Suresh, Ambareesh, Rufi, Sadiq, Ramesh, Narasimha ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಪ್ರಾಮಾಣಿಕ ಅಧಿಕಾರಿಗಳಿಗೆ, ಚಲಪತಿ ಅವರಿಗೆ, ಚಲಪತಿ ಅವರಿಗೆ.
ಬೇಕೇ ಬೇಕು, ಚಲಪತಿ ಬೇಕು, ಬೇಕೇ ಬೇಕು.
ಇವ್ರ ಕಡೆಯಿಂದ ನಮಗೆ ಈ ಥರ ಚಲಪತಿಯವರು ಅಥವಾ ಪೌರಾಯುಕ್ತರು ಏನು ತಪ್ಪು ಮಾಡಿಲ್ಲ, ಅವ್ರನ್ನ ಇದು ಮಾಡಬೇಡಿ ಅಂತ ಒಂದು
ಇಲ್ಲ, ಬರ್ತಾ ಇರೋದಿಲ್ಲ.
ನನ್ನ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ತಲುಪಬೇಕು ಅಂತ ಒಂದು ಅಹವಾಲನ್ನು ನೀಡಿದ್ದಾರೆ. ಅದರಂತೆ ನಾನು ಜಿಲ್ಲಾಧಿಕಾರಿಗಳಿಗೆ ಈ ಅಹವಾಲು ಪತ್ರವನ್ನು ತಲುಪಿಸಿದ್ದೀನಿ.
ಅಧಿಕಾರಿ ಚಲಪತಿ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಚಲಪತಿ ಅವರಿಗೆ, ಪೌರಾಯುಕ್ತ ಜಿ.ಎನ್.ಚಲಪತಿ ಅವರಿಗೆ, ದಕ್ಷ ಚಲಪತಿ ಅವರಿಗೆ, ದಕ್ಷ ಅಧಿಕಾರಿಗಳಿಗೆ, ಅಭಿವೃದ್ಧಿ ಅಧಿಕಾರಿಗಳಿಗೆ.
ಸಪ್ರೇಟ್ ಐತ್ರ.
ಛಲವಾದಿ ಮಹಾಸಭಾ ಇವರು ಕೂಡ ಚಲಪತಿಯವರು ಪೌರಾಯುಕ್ತರು ತಪ್ಪು ಮಾಡಿಲ್ಲ, ಅವರು ವಿರುದ್ಧ ಏನು ಕ್ರಮ ಕೈಗೊಳ್ಳಬಾರ್ದು ಅಂತ ಹೇಳ್ಬಿಟ್ಟು ನನ್ನ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರ ಸಲ್ಲಿಸಿದ್ದಾರೆ. ಆ ಮನವಿ ಪತ್ರನ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸ್ತಾರೆ.
ಈ ಸೈಡ್ ಸೈಡ್ ಅಣ್ಣ, ಸೈಡ್ ಬಂದ್ಬಿಡ್ರಣ್ಣ, ಅಡ್ಡ ನಿಂತ್ಕೊಳ್ರಿ ಹಿಂಗಣ್ಣ.
ಜೀವಿತ ಸಮತಾ ಸೇನೆಯವರು ಕೂಡ ಚಲಪತಿಯವರ ವಿರುದ್ಧ ಏನು ಕ್ರಮ ಕೈಗೊಳ್ಳಬಾರ್ದು ಅಂತ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಅದೇ ರೀತಿ
ಹೇಳಿ ಸರ್.
ಛಲವಾದಿ ಮಹಾಸಭಾ ಅವರು ಕೂಡ ಪೌರಾಯುಕ್ತರ ವಿರುದ್ಧ ಯಾವುದೇ ಒಂದು ಕ್ರಮ ಕೈಗೊಳ್ಳಬಾರ್ದು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದನ್ನು ಜಿಲ್ಲಾಧಿಕಾರಿಗಳಿಗೆ ತಲುಪಿಸ್ತಾರೆ. ಇವ್ರ ಕಡೆಯಿಂದ ನಮಗೆ ಈ ಥರ ಚಲಪತಿಯವರು ಅಥವಾ ಪೌರಾಯುಕ್ತರು ಏನು ತಪ್ಪು ಮಾಡಿಲ್ಲ, ಅವ್ರನ್ನ ಇದು ಮಾಡಬೇಡಿ ಅಂತ ಒಂದು
ಇಲ್ಲ, ಬರ್ತಾ ಇರೋದಿಲ್ಲ.
ನನ್ನ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ತಲುಪಬೇಕು ಅಂತ ಒಂದು ಅಹವಾಲನ್ನು ನೀಡಿದ್ದಾರೆ. ಅದರಂತೆ ನಾನು ಜಿಲ್ಲಾಧಿಕಾರಿಗಳಿಗೆ ಈ ಅಹವಾಲು ಪತ್ರವನ್ನು ತಲುಪಿಸ್ತೇನೆ.
ಅಧಿಕಾರಿ ಚಲಪತಿ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಏ.
ಪೌರಾಯುಕ್ತರಾದಂಥ ಚಲಪತಿಯವರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳಬಾರದು. ಸಂವಿಧಾನ ಜಾಗೃತಿ ಜಾಥಾಗೆ ಅಥವಾ ಅಂಬೇಡ್ಕರ್ ಅವರಿಗೆ ಯಾವುದೇ ರೀತಿಯಾದಂಥ ಅವಮಾನವನ್ನು ಮಾಡಿಲ್ಲ. ಸಂವಿಧಾನ ಜಾಗೃತಿ ರಥವನ್ನು ಸುಸೂತ್ರವಾಗಿ ಬೇರೆ ಪಂಚಾಯತ್ಗೆ ವರ್ಗಾವಣೆ ಮಾಡಿ ಅದನ್ನು ಯಶಸ್ವಿಗೊಳಿಸಿದ್ದಾರೆ. ಅವರ ವಿರುದ್ಧ ಯಾವುದೇ ರೀತಿಯಾದಂಥ ಕ್ರಮ ಕೈಗೊಳ್ಳಬಾರದು ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿಯವರು ಒಂದು ಮನವಿ ಪತ್ರವನ್ನು ನಮ್ಮ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ತಲುಪೋದಕ್ಕೆ ಒಂದು ಅಹವಾಲನ್ನು ಸಲ್ಲಿಸಿದ್ದಾರೆ. ಆ ಅಹವಾಲನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ.
ಜನರಲ್ಲಿ ಜಾಗೃತಿ ಮೂಡಿಸಲು ಸರ್ಕಾರಗಳು ಆದೇಶ ಹೊರಡಿಸಿದೆ. ಅಷ್ಟೇ ಈ ಸರ್ಕಾರದ ಆದೇಶದಂತೆ ಚಿಂತಾಮಣಿ ನಗರದ ಪೌರಾಯುಕ್ತರು ಯಾವುದೇ ಜಾತಿ ಭೇದವಿಲ್ಲದೆ ಯಾವುದೇ ರಾಜಕೀಯವರಿಗೆ ದಲಿತ ಮುಖಂಡರನ್ನು ಹಾಗೂ ಜನರ ಪ್ರತಿನಿಧಿಗಳ ಪೂರ್ವಭಾವಿ ಸಭೆಗೆ ಕರೆದು ಜಾಥಾ ಬಗ್ಗೆ ಸಭೆಯಲ್ಲಿ ಚರ್ಚಿಸಿ ಮುಖಂಡರ ಹಾಗೂ ಜನ ಪ್ರತಿನಿಧಿಗಳ ನಿರ್ಣಯದಂತೆ ನಗರ ಭಾಗದಲ್ಲಿ ಫ್ಲೆಕ್ಸಿಗಳನ್ನು ನೀಲಿ ಬಣ್ಣದ ತೋರಣಗಳನ್ನು ಕಟ್ಟಿ ನಗರ ಭಾಗವನ್ನು ನೀಲಿಮಯ ಮಾಡಿರುತ್ತಾರೆ. ಈ ಸಂವಿಧಾನ ಜಾಗೃತಿ ಜಾಥಾವು 15/2/24ರಂದು ಬೆಳಗ್ಗೆ ಸುಮಾರು 11 ಗಂಟೆಯಲ್ಲಿ ಸಮಯಕ್ಕೆ ಗ್ರಾಮಾಂತರ ಪ್ರದೇಶದಿಂದ ಚಿಂತಾಮಣಿ ನಗರಕ್ಕೆ ಆಗಮಿಸಿದಾಗ ಪೌರಾಯುಕ್ತರು ಜನಸಾಮಾನ್ಯರ, ದಲಿತ ಮುಖಂಡರ ಹಾಗೂ ಜನಪ್ರತಿನಿಧಿಗಳೊಂದಿಗೆ ವೃತ್ತಕ್ಕೆ ಆಗಮಿಸಿ ರಥವನ್ನು ಅದ್ದೂರಿಯಾಗಿ ಮಾಡಿಕೊಂಡು ರಥಕ್ಕೆ ಪೂಜೆ ಸಲ್ಲಿಸಿ ರಥವನ್ನು ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿ ಯಾವುದೇ ಅಡೆತಡೆ ಇಲ್ಲದೆ ಜಾಥಾವನ್ನು ಯಶಸ್ವಿಗೊಳಿಸಿರುತ್ತಾರೆ. ನಗರಸಭೆ ಪೌರಾಯುಕ್ತರು ಜಿ.ಎನ್. ಚಲಪತಿರವರು ಈಗಾಗಲೇ ನಗರ ಭಾಗದಲ್ಲಿ ಆರೋಗ್ಯ ದೃಷ್ಟಿಯಿಂದ ಸ್ವಚ್ಛತೆ, ಸಾರ್ವಜನಿಕ ಮೂಲಭೂತ ಸೌಕರ್ಯಗಳನ್ನು ಸಾರ್ವಜನಿಕ ಹಿತದೃಷ್ಟಿಯಿಂದ ನಗರದ ಅಭಿವೃದ್ಧಿಗೆ ಶ್ರಮೆ ಪಡುತ್ತಿರುವುದು ಎಲ್ಲರ ಕಣ್ಣಿಗೂ ಸ್ಪಷ್ಟವಾಗಿ ಕಾಣುತ್ತಿದೆ. ಆದರೆ ಕೆಲವು ರಾಜಕೀಯ ಕಾರಣ ಕೈಗಳು ರಾಜಕೀಯ ದುರುದ್ದೇಶದಿಂದ ಪೌರಾಯುಕ್ತರು ಜಿ.ಎನ್. ಚಲಪತಿರವರಿಗೆ ಅವಮಾನ ಮಾಡಿ ಕರ್ತವ್ಯದಿಂದ ಅಮಾನತುಗೊಳಿಸುವ ರಾಜಕೀಯವಾಗಿ ದಲಿತ ಮುಖಂಡರನ್ನು ಬಳಸಿಕೊಂಡು ಪೌರಾಯುಕ್ತರ ಜಾಥಾ ರಥವನ್ನು ಮೆರವಣಿಗೆ ಸರಿಯಾಗಿ ರೀತಿ ವ್ಯವಸ್ಥೆ ಮಾಡದೆ ಸಂವಿಧಾನಕ್ಕೆ ಅವಮಾನ ಮಾಡಿದ್ದಾರೆಂದು ಸುಳ್ಳು ಆರೋಪವನ್ನು ಸೃಷ್ಟಿ ಮಾಡಿ ದಿನಾಂಕ 20/2ರಂದು ಚಿಂತಾಮಣಿ ತಾಲೂಕು ಕಚೇರಿ ಮುಂದೆ ಪೌರಾಯುಕ್ತರ ವಿರುದ್ಧ ಪ್ರತಿಭಟನೆ ನಡೆಸುತ್ತಾರೆ. ನಿಷ್ಠಾವಂತ ಪ್ರಾಮಾಣಿಕ ಅಧಿಕಾರಿಯಾದ ಜಿ.ಎನ್. ಚಲಪತಿರವರನ್ನು ಅಮಾನತು ಮಾಡುವಂತೆ ಆಗ್ರಹಿಸಿ ಮನವಿ ಪತ್ರವನ್ನು ನೀಡಿರುತ್ತಾರೆ. ಆದರೆ ಪೌರಾಯುಕ್ತರು ಜಾಥಾ ರಥದ ಸಮಯದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗಾಗಲಿ ಅಥವಾ ಸಂವಿಧಾನಕ್ಕಾಗಲಿ ಯಾವುದೇ ರೀತಿ ಅವಮಾನ ಮಾಡದೆ ಗೌರವವಾಗಿ ಜಾಥಾವನ್ನು ಯಶಸ್ವಿಗೊಳಿಸಿರುತ್ತಾರೆ. ಆದರೆ ನಗರಸಭೆ ಪೌರಾಯುಕ್ತರ ವಿರುದ್ಧ ಪ್ರತಿಭಟನೆ ನಡೆಸಿರುವುದು ಸತ್ಯಕ್ಕೆ ದೂರವಾಗಿರುತ್ತದೆ. ಆದ್ದರಿಂದ ತಾವುಗಳು ದಯವಿಟ್ಟು ರಾಜಕೀಯ ಆ ದಲಿತ ವಿರೋಧಿಗಳ ಆ ಪೌರಾಯುಕ್ತರು ಅಮಾನತಿಗಾಗಿ ಪ್ರತಿಭಟನೆ ನಡೆಸಿ ಅಮಾನತಿಗಾಗಿ ಮನವಿ ಪತ್ರ ನೀಡಿರುವುದನ್ನು ಪರಿಗಣಿಸದೆ ತೆಗೆದುಕೊಳ್ಳಬಾರದೆಂದು ಈ ಪೌರಾಯುಕ್ತರನ್ನು ಚಿಂತಾಮಣಿ ನಗರದಲ್ಲಿಯೇ ಮುಂದುವರಿಸಿ ನಗರದ ಅಭಿವೃದ್ಧಿಗೆ ಅನುಕೂಲ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಪೌರಾಯುಕ್ತರು ಅಮಾನತಿಗಾಗಿ ಕ್ರಮ ಕೈಗೊಳ್ಳದ ಪಕ್ಷದಲ್ಲಿ ನಮ್ಮ ಅಂಬೇಡ್ಕರ್ ದಲಿತ ಸಂಘರ್ಷ ಸಮಿತಿ ADSS ಸಂಘಟನೆಯ ವತಿಯಿಂದ ರಾಜ್ಯಾದ್ಯಂತ ಬೃಹತ್ ಹೋರಾಟವನ್ನು ಮಾಡಲಾಗುವುದು.